ಎಲ್ಲರಿಗೂ Sampath T V YouTube ಚಾನಲ್ಗೆ ಸ್ವಾಗತ. ಈ ದಿನವನ್ನು ಅಕ್ಟೋಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರಂದು ಈ ದಿನದ ಪ್ರಮುಖ ವಿಶೇಷತೆಗಳು ಮತ್ತು ಆಚರಣೆಗಳೆಂದರೆ, ಈ ದಿನವನ್ನು ವಿಶ್ವ ಆಹಾರ ದಿನ, world food day. ಪ್ರಪಂಚಾದ್ಯಂತ ಹಸಿವು ಮತ್ತು ಅಪೌಷ್ಟಿಕತೆಯ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಆಹಾರ ಭದ್ರತೆಯನ್ನು ಉತ್ತೇಜಿಸಲು ಈ ದಿನವನ್ನು ಆಚರಿಸಲಾಗುತ್ತದೆ. ಇದು ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆ ಅಂದರೆ FAO ಸ್ಥಾಪನೆಯಾದ ದಿನವನ್ನು ನೆನಪಿಸುತ್ತದೆ. ಅಕ್ಟೋಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರಂದು ವಿಶ್ವ ಆಹಾರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇದು ಜಾಗತಿಕವಾಗಿ ಆಚರಿಸಲಾಗುವ ಒಂದು ಪ್ರಮುಖ ದಿನವಾಗಿದ್ದು, ಅದರ ಬಗ್ಗೆ ಮಾಹಿತಿ ಈ ಕೆಳಗಿನಂತಿದೆ. ವಿಶ್ವ ಆಹಾರ ದಿನವನ್ನು ಪ್ರತಿ ವರ್ಷ ಅಕ್ಟೋಬರ್ ಹದಿನಾರರಂದು ಆಚರಿಸಲಾಗುತ್ತದೆ. ಇದರ ಸ್ಥಾಪನೆ ಅಕ್ಟೋಬರ್ ಹದಿನಾರು ಸಾವಿರದ ಒಂಬೈನೂರ ನಲವತ್ತೈದರಂದು ವಿಶ್ವಸಂಸ್ಥೆಯ ಯು ಎನ್ ಆಹಾರ ಮತ್ತು ಕೃಷಿ ಸಂಸ್ಥೆ, ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಅಂದರೆ FAO, ಇದನ್ನು ರೋಮ್ನಲ್ಲಿ ಸ್ಥಾಪನೆಯಾಯಿತು. ಈ ಸಂಸ್ಥೆಯ ಸ್ಥಾಪನೆ ದಿನವನ್ನು ಸ್ಮರಿಸಲು ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ಪ್ರತಿ ವರ್ಷ ಈ ದಿನವನ್ನು ವಿಶ್ವ ಆಹಾರ ದಿನವಾಗಿ ಆಚರಿಸಲು ಪ್ರಾರಂಭಿಸಲಾಯಿತು. ಇದರ ಪ್ರಮುಖ ಉದ್ದೇಶ ಮತ್ತು ಮಹತ್ವವೇನೆಂದರೆ, ಒಂದನೇದು ಹಸಿವು ಮತ್ತು ಅಪೌಷ್ಟಿಕತೆ ನಿರ್ಮೂಲನೆ. ಎಲ್ಲ ಜನರಲ್ಲಿ ಹಸಿವು ಅನ್ನೋದು ಇರಬಾರ್ದು ಮತ್ತು ಅಪೌಷ್ಟಿಕತೆಯಿಂದ ಕೂಡಿರಬಾರ್ದು. ಯಾವುದೇ ಮಕ್ಕಳಾಗಿರ್ಬೋದು, ಜನರಾಗಿರ್ಬೋದು, ಅಪೌಷ್ಟಿಕತೆಯಿಂದ ಕೂಡಿರಬಾರ್ದು ಎನ್ನುವುದು ಇದರ ಪ್ರಮುಖ ಉದ್ದೇಶ. ಎರಡನೇದು, ಎಲ್ಲ ಜನರಿಗೂ ಆಹಾರ ಭದ್ರತೆ ನೀಡುವುದು. ಯಾವುದೇ ಜನರಿಗೆ ಊಟ ಮತ್ತು ಅನ್ನ ಇಲ್ಲ ಅನ್ನೋದು ಆ ರೀತಿ ಇರುವುದಿಲ್ಲ. ಎಲ್ಲ ಜನರಿಗೂ ಆಹಾರ ಭದ್ರತೆ ಬೇಕು, ಆಹಾರ ಇರಬೇಕು ಅನ್ನೋದು ಇದರ ಪ್ರಮುಖ ಇನ್ನೊಂದು ಉದ್ದೇಶ. ಸುಸ್ಥಿರ ಕೃಷಿ ಅಂದರೆ ಆಹಾರ ವ್ಯವಸ್ಥೆಗಳನ್ನು ಸುಧಾರಿಸಲು ಮತ್ತು ಸುಸ್ಥಿರ ಕೃಷಿ ಪದ್ಧತಿಗಳನ್ನು ಉತ್ತೇಜಿಸಲು ಜಾಗತಿಕವಾಗಿ ಒಗ್ಗೂಡಿಸುವುದು. ನಾಲ್ಕನೇದು, ಆಹಾರ ತ್ಯಾಜ್ಯ ತಡೆ ಅಂದರೆ ಆಹಾರ ಪೋಲು ಮಾಡುವುದನ್ನು ಹಾಗೂ ಕಡಿಮೆ ಮಾಡುವ ಮತ್ತು ಉಳಿದ ಆಹಾರವನ್ನು ಸೂಕ್ತವಾಗಿ ಬಳಸುವ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದು. ಇದರ ವಿಶೇಷವಾಗಿ ಪ್ರಪಂಚದಾದ್ಯಂತ ವಿಶ್ವಸಂಸ್ಥೆಯು ಆಹಾರ ಪೋಲು ಮಾಡುವುದು ಮತ್ತು ಆಹಾರವನ್ನು ಉಳಿಸುವ ಬಗ್ಗೆ ಜನರಲ್ಲಿ ಅರಿವು ಮತ್ತು ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳನ್ನು ಮಾಡುತ್ತಿರುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಘೋಷಣೆ ಏನೆಂದರೆ, ಇದು ಒಂದೊಂದು ವರ್ಷವೂ ಒಂದೊಂದು ಘೋಷಣೆ ಇರುತ್ತೆ. ಅದೇ ರೀತಿ ಈ ವರ್ಷ ಯಾವುದೇ ಘೋಷಣೆ ಆಗಿರುವುದಿಲ್ಲ. ಆದ್ದರಿಂದ ಹಿಂದೆ ಇದ್ದಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದ್ದಂಥ ಘೋಷಣೆಯನ್ನು ಈ ವರ್ಷವೂ ಅದೇ ಘೋಷಣೆ ಏನೆಂದರೆ, ಉತ್ತಮ ಉತ್ಪಾದನೆ, ಉತ್ತಮ ಪೋಷಣೆ, ಉತ್ತಮ ಪರಿಸರ, ಉತ್ತಮ ಜೀವನ ಮತ್ತು ಯಾರಿಗೂ ಹಿಂದಿರುಗಿಸದೇ ಇರುವಂತಹ ಜಾಗತಿಕ ಸಹಕಾರ ಸುಸ್ಥಿರ ಆಹಾರ ವ್ಯವಸ್ಥೆಗಳ ಕಡೆಗೆ ಒತ್ತು ನೀಡುವುದು. ಅದೇ ರೀತಿ ಈ ದಿನದ ಇನ್ನೂ ವಿಶೇಷಗಳೆಂದರೆ ವಿಶ್ವ ಬೆನ್ನುಹುರಿ ದಿನ.
ಬೆನ್ನುಹುರಿಯ ಆರೋಗ್ಯ word spine day. ಬೆನ್ನುಹುರಿಯ ಆರೋಗ್ಯ ಮತ್ತು ಯೋಗಕ್ಷೇಮದ ಬಗ್ಗೆ ಅರಿವು ಮೂಡಿಸಲು ಈ ದಿನವನ್ನು ಆಚರಿಸಲಾಗುತ್ತದೆ. ವಿಶ್ವ ಅರವಳಿಕೆ ದಿನವಾಗಿ ಸಹ ಈ ದಿನವನ್ನು ಆಚರಣೆ ಮಾಡಲಾಗುತ್ತದೆ. ವೈದ್ಯಕೀಯ ಜಗತ್ತಿನಲ್ಲಿ world anesthesia day ವೈದ್ಯಕೀಯ ಜಗತ್ತಿನಲ್ಲಿ ಅರವಳಿಕೆಯ ದಿನವಾಗಿ ಮಹತ್ವ ಮತ್ತು ಸುರಕ್ಷತೆ ಬಗ್ಗೆ ಜಾಗೃತಿ ಮೂಡಿಸಲು ಸ ಆಚರಿಸಲಾಗುತ್ತದೆ. ಈ ಅನಸ್ತಿಯಾ ಡೇ ಅನ್ನೋದು ತುಂಬ ಈಗಿನ ಕಾಲದಲ್ಲಿ, ಈ ಆಧುನಿಕ ಕಾಲದಲ್ಲಿ ತುಂಬ ಮುಖ್ಯವಾಗಿರುತ್ತೆ. ಯಾಕೆಂದರೆ ಯಾವುದೇ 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 ರೀತಿಯ ಶಸ್ತ್ರಚಿಕಿತ್ಸೆಗಳು ರೀತಿಯ ನಡೆಯುತ್ತಿರುತ್ತೋ ಅಲ್ಲೆಲ್ಲ ಏನು ವಿಶ್ವ ಅರವಳಿಕೆ ದಿನ ಪ್ರಮುಖವಾಗಿ ಕಾರ್ಯನಿರ್ವಹಿಸ್ತೈತೆ.
ಯಾವುದೇ ಈಗ
ಯಾವುದೇ ಜನಕ್ಕೆ ಶಸ್ತ್ರಚಿಕಿತ್ಸೆಗಳು ಯಾವ ದೇಹದ ಯಾವುದೇ ಭಾಗದಲ್ಲಿ ಏನಾದ್ರು ತೊಂದರೆ ಆಗಿರ್ತೈತೆ, ಆ ಮೆದುಳು ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಯಾವುದಕ್ಕೆ ಆದರೂ ತೊಂದರೆ ಆಗಿರಲಿ, ಅಲ್ಲಿ ವಿಶ್ವ ಅರವಳಿಕೆ ದಿನ ಅಂದರೆ ಅರವಳಿಕೆ ನೀಡುತ್ತಲ್ಲ, ಅನಸ್ತಿಯ ನೀಡಿ ಆ ಜನಕ್ಕೆ ಏನು ಆಪ್ರೇಷನ್ನು, ಶಸ್ತ್ರಚಿಕಿತ್ಸೆಗಳು ಮಾಡೋದಕ್ಕೆ ತುಂಬ ಒಳ್ಳೆಯ ಒಳ್ಳೆಯದಾಗಿರುತ್ತೆ. ಆದ್ದರಿಂದ ಏನು ಮಾಡ್ತೈತೆ ಅವರು ಅದ್ರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಇದು ಪ್ರಮುಖವಾಗಿ ಕಾರ್ಯನಿರ್ವಹಿಸ್ತಾ ಇರುತ್ತೆ. ಅದೇ ರೀತಿ ರಾಷ್ಟ್ರೀಯ ಬಾಸ್ ದಿನ ಎಂದು ಕೂಡ ಈ ದಿನವನ್ನು ವಿಶೇಷ ಆಚರಿಸುತ್ತೇವೆ. National boss day ವಿಶೇಷವಾಗಿ ಅಮೇರಿಕದಲ್ಲಿ ಈ ದಿನವನ್ನು ಆಚರಣೆ ಮಾಡ್ತಾರೆ. ಉದ್ಯೋಗದಾತರು ಶ್ರಮವನ್ನು ಗುರುತಿಸಲು ಮತ್ತು ಅಭಿನಂದಿಸಲು ಈ ದಿನವನ್ನು ಆಚರಿಸಲಾಗುತ್ತದೆ. ಉದ್ಯೋಗದಾತರು ಯಾವ ರೀತಿ ಏನು ಕಾರ್ಮಿಕರ ಬಗ್ಗೆ ದಬ್ಬಾಳಿಕೆ ಮಾಡದಿರ ಸ್ನೇಹಪೂರ್ವಕವಾಗಿ ಜನಪರವಾಗಿ ಕಾರ್ಯನಿರ್ವಹಿಸಬೇಕು, ಕಾರ್ಮಿಕರ ಮೇಲೆ ಯಾವುದೇ ದೌರ್ಜನ್ಯಗಳು ನಡೆಯದೆ ತಡೆಯಬೇಕು ಎನ್ನೋದೇ ಇದರ ಉದ್ದೇಶವಾಗಿರುತ್ತೆ. ಆದ್ದರಿಂದ ರಾಷ್ಟ್ರೀಯ ಬಾಸ್ ದಿನವನ್ನು ಆಚರಿಸಲಾಗುತ್ತದೆ. ನೋಡಿ, ಈ ನನ್ನ ಯೂಟ್ಯೂಬ್ ಚಾನಲನ್ನು ಯಾರು ಮೊದಲನೇ ಮೊದಲನೇ ಬಾರಿ ಬಂದು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಬೇಕು. Sampath T V YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ನೋಡಿ ಸಪೋರ್ಟ್ ಮಾಡಿ. ಸಪೋ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಕೋರ್ಕೊತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಎಲ್ರಿಗೂ ವಿಶ್ವ ಆಹಾರ ದಿನದ ಶುಭಾಶಯಗಳನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ.